ಎಲ್ರಿಗೂ ನಮಸ್ಕಾರ, ಇನ್ಫೋ ಕೂಡ್ಲಿಗಿಗೆ ಸ್ವಾಗತ. ಕೂಡ್ಲಿಗಿ ಅನ್ವೇಷಣೆ ಸರಣಿ ಸಂಚಿಕೆಯ ದಿನ ಎರಡು. ಮೊದಲನೇ ದಿನ ನಾವು ಗಾಂಧಿ ಚಿತಾಭಸ್ಮವನ್ನ ಒಂದು ಸಣ್ಣ ಅನ್ವೇಷಣೆ ಮಾಡಿದ್ವಿ. ಈಗ ಎರಡನೇ ದಿನ ಹಾಗೂ ಇದೊಂದು ಹೊಸ ಚಾಲೆಂಜ್. ನಮ್ಮ ಕೂಡ್ಲಿಗಿ ತಾಲೂಕಿನಲ್ಲಿ ಇರುವಂತಹ ಏಳು ಪ್ರಮುಖ ಕೋಟೆಗಳ ಅನ್ವೇಷಣೆ. ಈ ಅನ್ವೇಷಣೆಯಲ್ಲಿ ನಾವು ಇವತ್ತು ಬಂದಿರೋದು ಅಮರ ದೇವರ ಗುಡ್ಡಕ್ಕೆ. ಹಾಗಿದ್ರೆ ತಡ ಮಾಡದೆ ಶುರು ಮಾಡೋಣ ಅಮರ ದೇವರ ಗುಡ್ಡದ ಅನ್ವೇಷಣೆನ.
ನಮ್ಮ ಕೂಡ್ಲಿಗಿಯಿಂದ ಎರಡು ಕಿಲೋಮೀಟರ್ ದೂರವಿದ್ದು ಕೂಡ್ಲಿಗಿಯ ಪೂರ್ವಾಭಿಮುಖವಾಗಿ ಈ ಅಮರದೇವರ ಬೆಟ್ಟವು ಕಾಣಸಿಗುತ್ತದೆ. ಇಲ್ಲಿನ ಬೆಟ್ಟದಲ್ಲಿ ಅನೇಕವಾದ ಪ್ರಕೃತಿ ಸೌಂದರ್ಯವು ಇಲ್ಲ ಇಲ್ಲಿನ ವೈಶಿಷ್ಟ್ಯತೆಯನ್ನು ಎತ್ತಿ ಹಿಡಿದು ವರ್ಷವಿಡೀ ಕಂಗೊಳಿಸುತ್ತದೆ. ಈ ಬೆಟ್ಟದ ಮೇಲೆ ಶ್ರೀ ಅಮರೇಶ್ವರ ದೇವರು ನೆಲೆಸಿದ್ದಾರೆ. ಈ ದೇವರು ಇಲ್ಲಿ ನೆಲೆಸಿರುವ ಕಾರಣದಿಂದಾಗಿ ಈ ಬೆಟ್ಟಕ್ಕೆ ಅಮರದೇವರ ಗುಡ್ಡ ಎಂದು ಹೆಸರು ಬಂದಿದೆ. ಈ ಬೆಟ್ಟದ ಮೇಲೆ ಮೊದಲು ಜನವಸತಿಗಳು ಕಾಣಸಿಗುತ್ತಿತ್ತು. ಕಾಲಾನುಕ್ರಮ ಜನಗಳು ಬೆಟ್ಟದ ಮೇಲಿದ್ದ ಬೆಟ್ಟದ ಕೆಳಗೆ ಸುತ್ತಮುತ್ತ ವಾಸಿಸಲು ಆರಂಭಿಸುತ್ತಾರೆ. ಈ ಬೆಟ್ಟವು ಮಳೆಗಾಲದಲ್ಲಿ ಸದಾ ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತದೆ ಹಾಗೂ ತನ್ನ ಒಡಲಲ್ಲಿ ಅನೇಕ ಜೀವ ಸಂಕುಲಗಳು ಹಾಗೂ ಸಸ್ಯವರ್ಗಗಳನ್ನು ಇಟ್ಟುಕೊಂಡಿದೆ. ಈ ಬೆಟ್ಟದ ಮೇಲೆ ಆಗಿನ ಜನರು ಶ್ರೀ ಅಮರೇಶ್ವರ ದೇವರನ್ನು ಸ್ಥಾಪಿಸಿ ಅದಕ್ಕೆ ಪ್ರತಿನಿತ್ಯ ಪೂಜೆ ಪುನಸ್ಕಾರವನ್ನು ಸಲ್ಲಿಸುತ್ತಿದ್ದರು. ಇಲ್ಲಿನ ಅಮರೇಶ್ವರ ಇವರನ್ನು ರಕ್ಷಿಸುತ್ತಾನೆ ಎಂದು ನಂಬಿಕೆ ಅವರಲ್ಲಿತ್ತು. ಈ ಒಂದು ಅಮರೇಶ್ವರನ ಎದುರುಗಡೆ ನಂದಿಯೂ ಸಹ ನಮಗೆ ಕಾಣಸಿಗುತ್ತದೆ. ಈ ಬೆಟ್ಟದ ಮುಂದೆ ಇರುವ ಬಾವಿಯಲ್ಲಿ ಕೂಡ್ಲಿಗಿಯ ಗ್ರಾಮ ದೇವತೆಯಾದ ಶ್ರೀ ಊರಮ್ಮ ದೇವಿಯನ್ನು ಒಳಗೆ ವಂಡಿಸುವ ಕಾರ್ಯಕ್ರಮವನ್ನು ಇಲ್ಲಿ ಮಾಡುತ್ತಾರೆ. ಈ ಬೆಟ್ಟದಲ್ಲಿ ಹಾಗೂ ಬೆಟ್ಟದ ಸುತ್ತಮುತ್ತಲಿನ ಸ್ಥಳೀಯವಾಗಿ ಸಿಗುವಂತಹ ಕಲ್ಲುಗಳಿಂದ ಹಾಗೂ ಮಣ್ಣನ್ನು ಮಿಶ್ರಿತವಾಗಿ ಬಳಸಿಕೊಂಡು ಈ ಒಂದು ಕೋಟೆಯನ್ನು ನಿರ್ಮಿಸಿದ್ದಾರೆ. ಈ ಕೋಟೆಯಲ್ಲಿ ಜನವಸತಿ ಇತ್ತು ಎಂಬುದಾಗಿ ಇಲ್ಲಿನ ಕೆಲವು ನಿವೇಶನಗಳು, ಅವಶೇಷಗಳು ಇಂದಿಗೂ ನಮಗೆ ಕಾಣಸಿಗುತ್ತವೆ. ಆದರೆ ಕಾಲಾನುಕ್ರಮ ದಾಳಿಗಳ ಕಾರಣದಿಂದಾಗಿ ಈ ಒಂದು ಕೋಟೆ ಅಳಿವಿನ ಅಂಚಿಗೆ ಬಂದು ನಿಂತಿದೆ. ಎಷ್ಟೇ ದಾಳಿಗಳು ನಡೆದರೂ ತನ್ನ ಅಸ್ತಿತ್ವವನ್ನು ಕೆಲವು ಗೋಡೆಗಳು ಇಂದಿಗೂ ಕಾಪಾಡಿಕೊಂಡು ಬಂದಿವೆ. ಈ ಕೋಟೆಗಳಲ್ಲಿ ಸೂಕ್ಷ್ಮವಾಗಿ ಗಮನಿಸಿದರೆ ಆಗಿನ ಜನರ ಮನೆಗಳ ಅವಶೇಷವನ್ನ ನಾವು ಕಾಣಬಹುದಾಗಿದೆ. ಪಾಳೆಗಾರರ ಕಾಲದಲ್ಲಿ ಈ ಬೆಟ್ಟದ ಮೇಲೆ ಅಮರದೇವರ ಗುಡ್ಡ ಎಂಬುವ ಒಂದು ಪುಟ್ಟ ಹಳ್ಳಿ, ಅಲ್ಲಿ ಜನರು ವಾಸಿಸುತ್ತಿದ್ದರು. ಕಾಲಕ್ರಮೇಣವಾಗಿ ಹಾಗೂ ಜನಸಂಖ್ಯೆ ಹೆಚ್ಚುತ್ತಾ ಹೋದಂತೆ ಜನರು ಬೆಟ್ಟದಿಂದ ಕೆಳಗೆ ಇಳಿದು ಬೆಟ್ಟದ ಕೆಳಗೆ ವಾಸಿಸಲು ಆರಂಭಿಸುತ್ತಾರೆ ಹಾಗೂ ಈ ಬೆಟ್ಟದ ಸುತ್ತಮುತ್ತಲಿನಲ್ಲಿ ತಮ್ಮ ಕೃಷಿ ಚಟುವಟಿಕೆಗಳನ್ನು ಆರಂಭಿಸುತ್ತಾರೆ. ಅಮರದೇವರ ಗುಡ್ಡದ ಪಶ್ಚಿಮಕ್ಕೆ ಕೂಡ್ಲಿಗಿ, ದಕ್ಷಿಣದಲ್ಲಿ ವೀರನದುರ್ಗ ಪಾಳೆಗಾರರು ಆಳ್ವಿಕೆ ನಡೆಸಿದ ಬೀರ್ಲಗುಡ್ಡ ಸಂಸ್ಥಾನ ನಮಗೆ ಕಾಣಸಿಗುತ್ತದೆ. ಇಲ್ಲಿನ ಬಲಿಷ್ಠವಾದ ಕೋಟೆಗೋಡೆಗಳು ಅದೆಷ್ಟೋ ವಿದೇಶಿ ಹಾಗೂ ಹೊರ ದಾಳಿಗಳನ್ನು ಬಲಿಷ್ಠವಾಗಿ ಹಿಮ್ಮೆಟ್ಟಿ ಇಲ್ಲಿನ ಜನರನ್ನು ರಕ್ಷಿಸಿದೆ. ರಕ್ಷಿಸಿಕೊಳ್ಳುತ್ತಾ ಇಲ್ಲಿವರೆಗೂ ಸಹ ತನ್ನ ಅಸ್ತಿತ್ವವನ್ನು ಕಾಯ್ದುಕೊಂಡು ಬಂದಿದೆ. ಅಮರದೇವರ ಗುಡ್ಡದ ಇನ್ನೊಂದು ವಿಶೇಷತೆ ಎಂದರೆ ಈ ಒಂದು ಚಿಕ್ಕ ನೀರಿನ ಚಿಲುಮೆ. ಇಲ್ಲಿ ವರ್ಷದ ಮುನ್ನೂರ ಅರವತ್ತೈದು ದಿನಗಳ ಕಾಲ ಸಹ ನೀರು ಸದಾ ಇರುತ್ತದೆ. ಇಲ್ಲಿನ ನೀರಿಂದಲೇ ಶ್ರೀ ಅಮರೇಶನಿಗೆ ಅಭಿಷೇಕ ಹಾಗೂ ಪೂಜೆ ಪುನಸ್ಕಾರಗಳು ನಡೆಯುತ್ತವೆ. ಸಾಮಾನ್ಯವಾಗಿ ನೋಡಲು ಚಿಕ್ಕದಾಗಿ ಕಂಡರೂ ಈ ಒಂದು ಹೊಂಡ ತುಂಬ ಆಳಕ್ಕೆ ಇದೆ. ಈ ಬೆಟ್ಟದಲ್ಲಿ ಮಳೆ ಬಂದಾಗ ನೀರೆಲ್ಲ ಗುಡ್ಡದಿಂದ ಬಸಿದು ಈ ಒಂದು ಚಿಕ್ಕ ಪುಷ್ಕರಣಿಯಲ್ಲಿ ಒಂದು ಶೇಖರಣೆ ಆಗ್ತವೆ. ಇಲ್ಲಿಯ ನೀರು ಕುಡಿಯಲು ಯೋಗ್ಯವಾಗಿದ್ದು ಇಲ್ಲಿನ ಸುತ್ತಮುತ್ತಲಿನ ರೈತರಿಗೆ ಹಾಗೂ ದೇವರ ದರ್ಶನಕ್ಕೆ ಬರುವ ಭಕ್ತರಿಗೆ, ಕುರಿಗಾಯಿಗಳಿಗೆ ದಾಹವನ್ನು ನೀಗಿಸುವ ಕಾರ್ಯವನ್ನು ಇದು ಇಂದಿಗೂ ಮಾಡುತ್ತಲೇ ಬಂದಿದೆ. ಅಮರದೇವರ ಗುಡ್ಡದ ಜನರು ಕಾಲಾನುಕ್ರಮೇಣವಾಗಿ ಬೆಟ್ಟದ ಕೆಳಗಿಳಿದು ಒಂದು ಹೊಸ ಊರನ್ನು ಸ್ಥಾಪಿಸಿ ಅಲ್ಲೇ ವಾಸಿಸುತ್ತಿದ್ದಾರೆ. ಈ ಬೆಟ್ಟದಲ್ಲಿ ಸಸ್ಯಗಳು, ಮರಗಳು, ಕ್ರಿಮಿಕೀಟಗಳು, ಪ್ರಾಣಿ ಪಕ್ಷಿಗಳು ಹಾಗೂ ಅನೇಕ ಪ್ರಕೃತಿಯ ವಿಸ್ಮಯಗಳು ನಮ್ಮನ್ನು ಆಕರ್ಷಿಸಿ ಇದರತ್ತ ಕೈ ಬೀಸಿ ಕರೆಯುತ್ತೆ. ಇಲ್ಲಿನ ಯುವಕರು ಈ ದೇವಸ್ಥಾನ ಹಾಗೂ ಬೆಟ್ಟದ ಒಂದು ಸಂಪೂರ್ಣ ನಿರ್ವಹಣೆಯ ಜವಾಬ್ದಾರಿಯನ್ನು ಹೊತ್ತು ಅಚ್ಚುಕಟ್ಟಾಗಿ ನೋಡಿಕೊಂಡು ಬಂದಿದ್ದಾರೆ. ಇಲ್ಲಿ ಸದಾ ಪೂಜೆ ಪುನಸ್ಕಾರವನ್ನು ನೆರವೇರಿಸಲು ಒಂದು ಅನುಕೂಲವನ್ನು ಮಾಡಿಕೊಟ್ಟು ಇವರ ಈ ಪ್ರಯತ್ನದಿಂದಾಗಿ ಇಲ್ಲಿ ಇಂದಿಗೂ ಸಹ ಪೂಜೆ ಪುನಸ್ಕಾರಗಳು ನಡೆಯುತ್ತಲಿವೆ. ಮಹಾಶಿವರಾತ್ರಿಯಂದು ಇಲ್ಲಿ ವಿಶೇಷ ಪೂಜೆ ನೆರವೇರುತ್ತದೆ. ಇದು ಗೆಳೆಯರೇ, ಅಮರದೇವರ ಗುಡ್ಡದ ಒಂದು ಸಣ್ಣ ಅನ್ವೇಷಣೆ. ಮುಂದಿನ ದಿನಗಳಲ್ಲಿ ಈ ರೀತಿಯಾದಂತಹ ನಮ್ಮ ಕೂಡ್ಲಿಗಿ ಸ್ಥಳೀಯ ಇತಿಹಾಸದ ಕೆಲವು ತುಣುಕುಗಳನ್ನು ನಿಮ್ಮ ಮುಂದೆ ಹಂಚಿಕೊಳ್ಳುವ ಪ್ರಯತ್ನವನ್ನು ನಾನು ಸತತವಾಗಿ ಪಡುತ್ತಲೇ ಇರ್ತೇನೆ. ನಿಮ್ಮ ಬೆಂಬಲ ನನ್ನ ಮೇಲೆ ಸದಾ ಹೀಗೆ ಇದ್ದರೆ ಇನ್ನೂ ಹೆಚ್ಚು ಹೆಚ್ಚು ನಾನು ಹೊಸ ಸಂಶೋಧನೆ ಮಾಡಲು ನನಗೆ ಪ್ರೋತ್ಸಾಹ ಸಿಕ್ಕಂತೆ ಆಗುತ್ತದೆ. ಈ ವಿಡಿಯೋದಲ್ಲಿ ನನಗೆ ಗೊತ್ತಿರುವಂತಹ ಮಾಹಿತಿಯನ್ನು ನಿಮ್ಮೊಟ್ಟಿಗೆ ಹಂಚಿಕೊಂಡಿದ್ದೇನೆ. ಏನಾದರೂ ತಪ್ಪಿದ್ದಲ್ಲಿ ಕ್ಷಮಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.